ಬಂಡಲ್ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಡ್ತಾ ಇದ್ದಾರೆ. ಇದನ್ನ ನಂಬ್ಲಿಕ್ಕೆ ಹೋಗ್ಬೇಡಿ ಅಂತ ತಾಯಂದ್ರಿಗೆ ಮನವಿ ಮಾಡ್ತೇನೆ. ಎರಡು ಸಾವಿರ ಕೊಡ್ತೀವಿ ಅಂತ ಹೇಳಿ ಕೊಡೋದ್ರಿಂದಾನೇ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ. ಒಂದ್ ಕಿಲೋಮೀಟರ್ ರಸ್ತೆ ಮಾಡಕ್ ಆಗ್ತಾ ಇಲ್ಲ ಇವ್ರಿಗೆ. ಇನ್ನು ದೇಶದ ಬೊಕ್ಕಸದಿಂದ ಒಂದ್ ಲಕ್ಷ ಯಾರಿಗಾದ್ರೂ ಕೊಟ್ಬಿಟ್ರೆ ಈ ದೇಶವನ್ನ ಹಾಳು ಮಾಡುವಂತ ಕೆಲಸ ಮಾಡ್ತಾರೆ. ಏನು ಮಾನ್ಯ ಪ್ರಧಾನಿಗಳು ಈ ದೇಶವನ್ನ ಆರ್ಥಿಕ ಐದನೇ ಸ್ಥಾನಕ್ಕೆ ಆರ್ಥಿಕವಾಗಿ ತೆಗೆದುಕೊಂಡು ಹೋಗಿದ್ದಾರೆ. ಇವರು ಬಂದ್ರೆ ಬಹುಶಃ ಪಾಕಿಸ್ತಾನಕ್ಕಿನ್ನ ಕೂಡ ಹಿಂದಕ್ಕೆ ತಗೊಂಡು ಹೋಗುವಂತ ಕೆಲಸ ಮಾಡ್ತಾರೆ. ಇದಕ್ಕೆ ದಯವಿಟ್ಟು ಯಾರು ಕೂಡ ಅವಕಾಶ ಮಾಡಿಕೊಡಿ. ಬದ್ಧತೆಯಿಂದ ಆಡಳಿತ ಮಾಡಬೇಕಾಗ್ತದೆ. ಹಾಳು ಮಾಡುವುದು ಸುಲಭ, ಆಳುವುದು ಕಷ್ಟ. ಆಳುವಂತ ಶಕ್ತಿ ಇರ್ತಕ್ಕಂಥವ್ರು ನಮ್ಮ ಪಕ್ಷದಲ್ಲಿ, ಮೈತ್ರಿಕೂಟದಲ್ಲಿ, ರಾಜ್ಯದಲ್ಲಿ ಕುಮಾರಣ್ಣವರು, ಯಡಿಯೂರಪ್ಪನವರು ಇಂತಹ ಅತಿರಥ ಮಹಾರಥರಿದ್ದಾರೆ. ಹಾಗಾಗಿ ಈ ಚುನಾವಣೆಯಲ್ಲಿ ಧರ್ಮಯುದ್ಧ, ಧರ್ಮದ ಚುನಾವಣೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದ್ರೆ ಅತ್ಯಂತ ಶ್ರೀಮಂತ ಹುಡುಗರನ್ನ ಇವತ್ತು ಅವರು ಕಣದಲ್ಲಿ ಇಳಿಸಿದ್ದಾರೆ.